ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಕೊನೆಯ ಭಾಗದಲ್ಲಿ ನೋಡಿ, ಮನೆಯ ಒಂದು ಅಭಿವೃದ್ಧಿ ಚೆನ್ನಾಗಿರಬೇಕು ಅಂದರೆ ಹಣಕಾಸಿನ ವ್ಯವಸ್ಥೆ, ಕುಟುಂಬ ನೆಮ್ಮದಿ, ಎಲ್ಲ ರೀತಿಯಲ್ಲಿ ಶುಭವನ್ನು ಕಾಪಾಡ್ತಕ್ಕಂಥದ್ದು ಈ ಮನೆಯ ಈ ಭಾಗದ ಏಕೈಕ ಸ್ಥಾನ. ನಿಜವಾಗ್ಲೂ ವಾಸ್ತು ಬಹಳ ಮುಖ್ಯವಾಗಿ ಕೆಲವೊಂದು ಪಾತ್ರಗಳನ್ನು ವಹಿಸುತ್ತೆ. ಎಲ್ಲಿ ಬೈ ಡೆಪ್ತಿಂದ ನಾವು ಈ ಅರ್ತ್ ಮೋಡಿಂದ ನೋಡ್ತೀವಿ. ಅರ್ತ್ ಮೋಡಿಂದ ಅರ್ಥ ಹೇಗೆ? ನೀವೆಲ್ಲ ಕುತ್ಕೊಂಡೋಗಿ ಆ ಬಾಗಿಲಲ್ಲಿಡಿ, ಇಲ್ಲೊಂದಿಡಿ, ಆ ಕ ಬಾಗಿಲಿಡಿ, ಈ ಕಡೆ ಜಾಗ ಬಿಡಿ, not like that. ಸರಳವಾಗಿ ವಾಸ್ತುವಿನ ಮಹತ್ವ ಅಷ್ಟೇ ಇರ್ತಕ್ಕಂಥದ್ದು ಇರ್ತದೆ. ನಾವು ಸ ಈ ಒಂದು ಜಾಗ ನಿಮಗೆ ಜಾಗವಿದ್ದು ನಮಗೆ ಫೆಸಿಲಿಟೀಸ್ ಇದೆ ಅಂದಾಗ, ಗುರುಗಳೇ ನಮಗೆ ಫೆಸಿಲಿಟೀಸೇ ಇಲ್ಲ ಅಂದ ಅಂದಂಥ ಪಕ್ಷದಲ್ಲಿ ಏನು ಮಾಡಬಹುದು? ಈ ಸ್ಥಾನದಲ್ಲಿ ಹೆಂಗೆ ಶುಭವನ್ನು ತರಕ್ಕೆ ಸಾಧ್ಯತೆ ಇರುತ್ತೆ, ಅದನ್ನು ನಾನು ತಿಳಿಸ್ಕೊಡ್ತೇನೆ. ಕೊನೆಯ ಭಾಗವರೆಗೂ ನೋಡಿ. ಈ ದಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ, ತದನಂತರ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಬುಧವಾರ ಈ ದಿನ ದ್ವಾದಶಿ ತಿಥಿ, ಶುಕ್ಲಪಕ್ಷ, ಸಾಧ್ಯ ಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳವ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಕೃತಿಕಾ ನಕ್ಷತ್ರ ಮೇಷರಾಶಿ ಒಂಬತ್ತು ಗಂಟೆ ಇಪ್ಪತ್ತೆರಡುವರೆಗೂ ಇದ್ದು ತದನಂತರ ವೃಷಭ ರಾಶಿಗೆ ಪ್ರವೇಶವನ್ನು ತಗೊಳ್ತಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಒಂದು ಗಂಟೆ ನಲವತ್ತೆಂಟು ನಿಮಿಷದವರೆಗೂ. yamaganda kala ಬೆಳಗ್ಗೆ ಎಂಟು ಗಂಟೆ ಎಂಟು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ. gulika kala ಬೆಳಗ್ಗೆ ಹತ್ತು ಗಂಟೆ ಐವತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಹನ್ನೆರಡು ಗಂಟೆ ಹದಿಮೂರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ನಾಲ್ಕು ನಿಮಿಷದವರೆಗೂ ಉತ್ತಮ ಸಮಯವಿಲ್ಲ ನಾವೊಂದು ಪೀರಿಯಡಲ್ಲಿ. ಕಂಟಕ ಮೃತ್ಯು ದೋಷ ಅಂತ ಕರಿತೀವಿ. ಇದು ಸಂಜೆ ನಾಲ್ಕು ಗಂಟೆ ಹನ್ನೊಂದು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೆರಡು ನಿಮಿಷದವರೆಗೂ. ಸ್ನೇಹಿತರೆ, ಕೃತಿಕಾ ನಕ್ಷತ್ರ ಅಂದರೆ ಸಿಂಹ, ಅಂದರೆ ಸೂರ್ಯನ ರಾಶಿ ರಾಶಿಯಲ್ಲಿ ಅಂದರೆ ಸೂರ್ಯನ ನಕ್ಷತ್ರದಲ್ಲಿ ಚಂದ್ರ ಸಂಚಾರ, ಮೇಷ ಹಾಗೆ ವೃಷಭದಲ್ಲಿ ಸಂಚಾರ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೊದಲು ಮೇಷರಾಶಿಯವರಿಗೆ ಒಂದು ರೀತಿಯಾಗಿ ಬೆಳಗ್ಗೆ ಅಂದರೆ ಒಂದು ರೀತಿಯಾಗಿ ಬೆಳಗಿನವರೆಗೂ ಅಂದರೆ ಬೆಳಗ್ಗೆ ಒಂದು ಒಂಬತ್ತು ಹತ್ತು ಗಂಟೆವರೆಗೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಈ ಹಣಕಾಸು ಅಥವಾ ಸೋಂಬೇರಿತನ, ದೈವಿಕತ್ವ ಇವೆಲ್ಲ ಇರ್ತದೆ. ತದನಂತರದಲ್ಲಿ ಹಣಕಾಸು ವಹಿವಾಟುಗಳು ಒಂದು ರೀತಿಯಾಗಿ ಶುಭವನ್ನು ತರ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಆರೋಗ್ಯದ ವಿಚಾರದಲ್ಲೂ ಕೂಡ ಶುಭತ್ವ ಇರ್ತದೆ. ಮಾತಿನಲ್ಲಿ ಕಮಾಂಡಿಂಗ್ ನೇಚರ್ ಜಾಸ್ತಿ ಆಗ್ತದೆ. ಈ ಕೆಲಸ ಮಾಡಲೇಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಬರುತ್ತೆ. ಕುಟುಂಬದ ಮೇಲೆ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಇರ್ತದೆ. ವಿಶೇಷವಾಗಿ ಹಾಗೆ ಒಂದು ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ಕೂಡ ತೋರಿಸ್ತದೆ. ಕೆಲವೊಂದು ಅವಕಾಶಗಳು ವಂಚಿತರಾಗೋದ್ರಿಂದ ಶಿವನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಲೇಸಿನೆಸ್ ಕಾಡುತ್ತೆ. ವ್ಯಾಪಾರ ವಹಿವಾಟುಗಳು ಈ ದಿನ ಸಾಧಾರಣದಿಂದ ಕೂಡಿರ್ತಕ್ಕಂಥದ್ದು ಇರ್ತದೆ. ತಂದೆಯ ಒಂದು ಮೇಲಿನ ಪ್ರೀತಿ ಸ್ವಲ್ಪ ಜಾಸ್ತಿ ಆಗ್ತಾ ಬರ್ತದೆ ಈ ದಿನ ಮೇಷರಾಶಿಯವರು. vrishabha rashi ನೋಡಿ, vrishabha ರಾಶಿಯು ಸ್ವಲ್ಪ ಜಾಗರೂಕರಾಗಿರಬೇಕು. ಯಾವುದೇ ಆದಂಥ ಮನಸ್ತಾಪಗಳು ಮನೆಯವರೊಟ್ಟಿಗೆ ಮಾಡಿಕೊಳ್ಬೇಡಿ. ಅನ್ಯತಃ ತಂದೆಯೊಟ್ಟಿಗಿನ ಸಂಬಂಧ ಈ ದಿನ ಹದಗೆಡ್ತಕ್ಕಂಥ ಸಾಧ್ಯತೆಗಳು vrishabha ರಾಶಿಯವರಿಗೆ ಲಭ್ಯತೆ ಇದೆ. ಹಾಗೆ ತಂದೆಯ ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಬಟ್ ತಂದೆಯ ಆಸ್ತಿಯ ಬಗ್ಗೆ ಕಾಳಜಿ ಜಾಸ್ತಿ ಆಗ್ತಾ ಬರ್ತದೆ ಅಥವಾ ಆಸ್ತಿಯ ವಿಚಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಸ್ವಲ್ಪ ಮಟ್ಟಿಗೆ ಕೋಪವನ್ನು ನಿಯಂತ್ರಣದಲ್ಲಿ vrishabha ರಾಶಿಯವರು ಇಟ್ಕೊಳ್ಳಿ. ಕೋಪವನ್ನು ನಿಯಂತ್ರಣ ಇಟ್ಕೊಳ್ದಿದ್ರೆ ಮನೆ ಒಟ್ಟಿಗೆ, ಮನೆಯವರೊಟ್ಟಿಗೆ, ಕುಟುಂಬದವರ ಒಟ್ಟಿಗೆ ಅನ್ಯೂನ್ಯತೆ ಇಲ್ದಲೇ ಮನಸ್ತಾಪಗಳು ಜಾಸ್ತಿಯಾಗಿ ನೆಮ್ಮದಿ ಕೆಟ್ಟೋಗ್ತದೆ vrishabha ರಾಶಿಯವ್ರಿಗೆ. ಅದರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಶಿವನಿಗೆ ಅಭಿಷೇಕವನ್ನು ಮಾಡಿಸಿ, ಗೋಧಿಯ ಪಾಯಸವನ್ನು ಹಂಚಿ ಅಥವಾ ಹಸುಗಳಿಗೆ ಚಪಾತಿಯನ್ನು ದಾನವಾಗಿ ಅಂದರೆ ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ, ಶುಭವಾಗ್ತದೆ. ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ತುಂಬಾನೇ ಒಂದು ಆತ್ಮಸ್ಥೈರ್ಯ ಇರ್ತಕ್ಕಂಥ ದಿನ. ಸ್ಪರ್ಧೆಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ದಿನ. ಆ ದಾಂಪತ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮಾತುಕತೆಗಳ ವಿಚಾರದಲ್ಲಿ ಶುಭವನ್ನು ತರ್ತಕ್ಕಂಥ ದಿನ. ಹಾಗೆ ದಾಂಪತ್ಯದ ಮಾತುಕತೆ ಏನಾದ್ರು ಡಿಸ್ಟರ್ಬೆನ್ಸ್ ಇತ್ತು ಅಂದರೆ ಇವತ್ತು ಮಾತುಕತೆ ಹಿರಿಯರೊಟ್ಟಿಗೆ, ಹಿರಿಯರ ಒಂದು ಸಮಾಗಮದಲ್ಲಿ ಒಂದು ಸಂಧಾನ ಮತ್ತೊಂದು ವಿಚಾರಕ್ಕೆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರಿಸ್ತದೆ. ಅಥವಾ ತಮ್ಮ ಸಂಗಾತಿಯೊಟ್ಟಿಗೆ ಏನಾದರೂ ಡಿಸ್ಟರ್ಬೆನ್ಸ್ ಇತ್ತು ಅಂದಾಗ ಅವರೊಟ್ಟಿಗೆ ಕಮ್ಯುನಿಕೇಷನ್ ಜಾಸ್ತಿ ಆಗ್ತಕ್ಕಂಥದ್ದು ಬರ್ತದೆ. ಒಟ್ಟಾರೆಯಾಗಿ ಮಿಥುನ ರಾಶಿಯವರಿಗೆ ಶುಭದ ದಿನದಲ್ಲಿ ಒಂದು ಯಾವುದೇ ಒಂದು ಕ್ಷೇತ್ರ ಫಲದವರಿಗೆ ಕೂಡ ಶುಭತ್ವ ಜಾಸ್ತಿ ಇದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತವಾಗಿ ಲಾಭ ಬರ್ತದೆ. ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ಸರ್ಕಾರಿ ಕೆಲಸಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ಸಿಗ್ತದೆ. ಬಟ್ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಬರುತ್ತೆ. ಹಣಕಾಸು ವಹಿವಾಟುಗಳು ತುಂಬ ಚೆನ್ನಾಗಿ ನಡೀತಕ್ಕಂಥ ದಿನ ಕೂಡ ಆಗುತ್ತೆ. ವಿಶೇಷವಾಗಿ ಲಾಭದ ದಿನವಾಗಿ ಕಟಕ ರಾಶಿಯವರಿಗೆ ಈ ದಿನ ಲಭ್ಯ.
ಖಂಡಿತವಾಗಿ ಚೆನ್ನಾಗಿದೆ. ಹಾಗೆ ಸಿಂಹರಾಶಿಯ ಫಲಾಫಲ, ಆತ್ಮಸ್ಥೈರ್ಯ, ರಾಜಕೀಯ ಭವಿಷ್ಯ ಎತ್ತಿದ ಕೈ ದಿನ. ಯಾವುದೇ ಒಂದು ಕ್ಷೇತ್ರದಲ್ಲಿ ರಾಜಕೀಯವಾಗಿ ವಿಶೇಷವಾಗಿರ್ತಕ್ಕಂಥ ಒಂದು ಛಾಪನ್ನು ಮೂಡಿಸ್ತೀರಿ. ಹಾಗೆ ಅದರ ಒಂದು ಸಂಬಂಧವಾಗಿ ವಿಶೇಷತೆ ಜಾಸ್ತಿ ಆಗ್ತಾ ಬರುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ಅಹಂ ಇರ್ತಕ್ಕಂಥದ್ದು, ರಾಜ ಟಿ ವಿ ಇರ್ತಕ್ಕಂಥದ್ದು ಸಿಂಹರಾಶಿಯವ್ರಿಗೆ. ಆರೋಗ್ಯದಲ್ಲಿ ವಿಶೇಷವಾಗಿ ಟ್ರೇಡಿಂಗು ಮತ್ತೊಂದು ಯಾವುದೇ ಒಂದು ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ ಈ ದಿನ ಲಭ್ಯತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಕನ್ಯಾ ರಾಶಿಯವರಿಗೆ ಭೂಮಿಯ ವಿಚಾರದಲ್ಲಿ ಲಾಭ ಹಾಗೂ ಸ್ವಲ್ಪ ಬೆಳಗ್ಗೆ ಯಾವುದೇ ಆದಂಥ ಸಮಸ್ಯೆಗಳನ್ನು ಮಾಡ್ಕೋಬಿಡಿ. ಬೆಳಗ್ಗೆ ಒಂಬತ್ತು ಗಂಟೆವರೆಗೂ. ಒಂಬತ್ತು ಗಂಟೆ ಆದ ನಂತರ ನಿಮಗೆ ಮ್ಯಾಕ್ಸಿಮಮ್ ದೂರ ಪ್ರಯಾಣಗಳು ಬರ್ಬೋದು, ಅಥವಾ ಆಸ್ತಿಯ ವಿಚಾರದಲ್ಲಿ ಅಭಿವೃದ್ಧಿ ಆಗ್ಬೋದು, ಯಾವುದಾದ್ರೂ ಒಂದು ಸಂಸ್ಥೆಯೊಟ್ಟಿಗಿನ ಒಪ್ಪಂದಗಳು ಜಾಸ್ತಿ ಆಗ್ಬೋದು. ಹಾಗೆ ಕನ್ಯಾ ರಾಶಿಯವರಿಗೆ ತಂದೆಯ ಆಸ್ತಿಯ ವಿಚಾರದಲ್ಲಿ ಕಾಳಜಿ ಹುಟ್ಟಬಹುದು, ಅಭಿವೃದ್ಧಿ ಮನೆಯ ಒಂದು ವಿಚಾರದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತದೆ ಕನ್ಯಾ ರಾಶಿಯವರಿಗೆ. ವ್ಯಾಪಾರಸ್ಥರಿಗೆ, ವಿದ್ಯಾರ್ಥಿಗಳಿಗೆ, ಕುಟುಂಬದ ವರ್ಗದವರಿಗೆ ಶುಭ ಇರ್ತಕ್ಕಂಥ ದಿನ ಕನ್ಯಾ ರಾಶಿ. ಹಾಗೆ ತುಲಾ ರಾಶಿಯವರ ಈ ದಿನದ ಫಲಾಫಲ, ಎಷ್ಟು ಪ್ರಯತ್ನ ಮಾಡ್ತೀರೋ ಅಷ್ಟು ಪ್ರತಿಫಲ ಲಭ್ಯತೆ ಇರುತ್ತೆ. ಈ ಒಂದು ಚಾಲಕರಿಗೆ ವಿಶೇಷವಾಗಿ ಲಾಭವನ್ನು ತರ್ತಕ್ಕಂಥ ದಿನ ಕೂಡ ಆಗುತ್ತೆ. ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತೀರಿ. ದೈವಿಕ ಪ್ರಚಾರತೆ ಇರ್ತಕ್ಕಂಥದ್ದು ಇರ್ತದೆ. ಈ ತುಲಾರಾಶಿಯವರಿಗೂ ಕೂಡ ಒಂದು ರೀತಿಯಾಗಿ ಶುಭದ ದಿನ. ಪ್ರಯತ್ನದಿಂದ ಲಾಭವನ್ನು ಪಡ್ತೀರಾ, ಖಂಡಿತ ಒಳ್ಳೆಯದಾಗಲಿ. vrisschika rashi, ಅಫ್ಕೋರ್ಸ್ vrisschika ರಾಶಿಯವರೆಗೂ ಧನ ಸಂಪಾದನೆ ಇರ್ತಕ್ಕಂಥ ದಿನ. ಹಾಗೆ ಮಾತುಗಳಲ್ಲಿ ಒಂದು ಗಾಂಭೀರ್ಯತೆಯಿಂದ ಕೂಡಿರುತ್ತೆ. vrisschika rashi ಸಾಧ್ಯವಾದಷ್ಟು ಕೂಡ ಈ ದಿನ ಹಣಕಾಸು ವಹಿವಾಟುಗಳ ಬಗ್ಗೆ ಚಿಂತನೆ, ಕೆಲಸಗಳ ಬಗ್ಗೆ ಚಿಂತನೆ, ತಂದೆಯ ಆರೋಗ್ಯ ಮತ್ತೊಂದು ತಂದೆಯೊಟ್ಟಿಗಿನ ಸಂಬಂಧಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಳಜಿ, ಕುಟುಂಬದ ಒಂದು ಅಭಿವೃದ್ಧಿಗೆ ಹೇಗೆ ನಾವು ದುಡಿಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗ್ತಾ ಬರುತ್ತೆ vrisschika ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಹಾಗೆ ಯಾವುದೇ ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೂ ಸಹಿತವಾಗಿ ಒಂದು ರೀತಿಯಾಗಿ ಧನಲಾಭದ ವಿಚಾರ ಲಭ್ಯತೆ, ಒಳ್ಳೆಯದಾಗಲಿ. ಧನುರಾಶಿಯ ಫಲಾಫಲ ನೋಡಿ. ಧನುರಾಶಿಯ ವಿಚಾರಕ್ಕೆ ಬಂದಾಗ ಧನುರಾಶಿಯವರು ಸ್ವಲ್ಪ ಮಟ್ಟಿಗೆ ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗೆ ಕುಟುಂಬದ ಒಟ್ಟಿಗಿನ ವ್ಯವಹಾರಿಕವಾಗಿ ಸರಿಯಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಬಟ್ ಮೊದಲು ಮೊದಲು ಸೋಂಬೇರಿತನ ಇರತಕ್ಕಂಥ ದಿನ, ಆಮೇಲೆ ತದನಂತರ ಕಾರ್ಯಪ್ರವೃತ್ತಿ ಆಗ್ತಕ್ಕಂಥದ್ದು ಇರ್ತದೆ. ಕ್ರಿಯೇಟಿವಿಟಿ ಚೆನ್ನಾಗಿರ್ತಕ್ಕಂಥ ದಿನ.
ಒಂದು ದೂರ ಪ್ರಯಾಣಗಳು ಬರ್ತಕ್ಕಂಥ ದಿನ, ಕೆಲಸದಲ್ಲಿ ತಲ್ಲೀನತೆ ಆಗ್ತಕ್ಕಂಥ ದಿನ. ವಿದ್ಯಾರ್ಥಿ ವರ್ಗವರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ಹಾಗೆ ವ್ಯಾಪಾರಸ್ಥರಿಗೂ ಒಂದು ಸಾಧಾರಣದ ಫಲ ಇರ್ತದೆ. makara rashi ಸ್ವಲ್ಪ ಜಾಗರೂಕರಾಗಿರಿ. ಹಣಕಾಸು ವಹಿವಾಟುಗಳು, ತಂದೆಯೊಟ್ಟಿಗಿನ ವ್ಯಾಜ್ಯಗಳನ್ನು ದೂರ ಮಾಡಿ. ಅನ್ನೆಸೆಸರಿಯಾಗಿ ಹಣವನ್ನು ಈ ದಿನ ಖರ್ಚಾಗ್ತಕ್ಕಂಥ ಸಂದರ್ಭಗಳು ಬರ್ತದೆ, ಅಥವಾ ಮೋಸ ಹೋಗ್ತಕ್ಕಂಥ ಸಂದರ್ಭಗಳು ಬರುತ್ತೆ. ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಡಬಹುದು. ಮಕರ ರಾಶಿಯವರು ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಶಿವನ ಅಷ್ಟೋತ್ತರ ಅಥವಾ ತ್ರಯಂಬಕ ಮಂತ್ರವನ್ನು ಜಪವನ್ನು ಮಾಡಿ, ಸ್ವಲ್ಪ ಶುಭವಾಗ್ತದೆ. kumbha rashi, ಖಂಡಿತ kumbha rashi ಯವರಿಗೆ ವಿಶೇಷವಾಗಿರ್ತಕ್ಕಂಥ ಫಲ. ನಿಮ್ಮ ಪ್ರೀತಿ ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯತೆ, ಮಾತುಕತೆಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ದಾಂಪತ್ಯದ ಸುಖವನ್ನು ಕಾಣ್ತಕ್ಕಂಥ ದಿನ, ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ದಿನ, ಲಾಭದ ದಿನವಾಗಿ ಪರಿಣಾಮವನ್ನು ಬೀರ್ತದೆ. ಶುಭವಾಗಲಿ. ಕುಂಭರ ಕುಂಭರಾಶಿಯವರಿಗೆ ಅತ್ಯಂತ ಶುಭದ ದಿನ ಕೊಡಲು. ಮೀನರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು? ಅಫ್ಕೋರ್ಸ್ ಮೀನರಾಶಿಯ ವಿಚಾರದಲ್ಲಿ ರಾಜಕೀಯ ಭವಿಷ್ಯ, ಹಣಕಾಸಿನ ಅಭಿವೃದ್ಧಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಹಾಗೆ ತಂದೆಯ ಹಣ ಇವತ್ತು ಲಭ್ಯವಾಗ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೆ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ಒಂದು ರಾಜಕೀಯ ಭವಿಷ್ಯ ಇರ್ತಕ್ಕಂಥ ದಿನ. ಎಲ್ಲ ಕ್ಷೇತ್ರ ಫಲದವ್ರಿಗೂ ಕೂಡ ಶುಭತ್ವ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ವಾಸ್ತು ಒಂದಾಗ ನಮಗೆ ಮುಖ್ಯವಾಗಿರ್ತಕ್ಕಂಥ ಸ್ಥಾನ, ಎಲ್ಲದಕ್ಕೂ ಮುಖ್ಯವಂತ. ನಾವು ಅರವತ್ನಾಲ್ಕು ಝೋನನ್ನು ನೋಡಬೇಕಾಗುತ್ತೆ. ಈ ಇದರಲ್ಲಿ ಮುಖ್ಯತೆ ನಾರ್ತ್ ಬಹಳ ಮುಖ್ಯ. ಅದರಲ್ಲಿ ನೋಡಿ, ಈಸ್ಟ್ ಈಸ್ಟರ್ನ್ ಈಸ್ಟರ್ನ್ ನಾರ್ತ್ ಅಂತ ಕರಿತೀವಿ, ಅಥವಾ ನಾರ್ತ್ ಈಸ್ಟ್ ಕಾರ್ನರ್ ಅಂತ ಕರೆದ್ವಿ, ಅಥವಾ ನಾರ್ತ್ ಮಧ್ಯಭಾಗದ. ಇದಕ್ಕೆಲ್ಲದಕ್ಕೂ ನೋಡಿ ನೋಡಿ ಒಂದು ಜಾಗ ತಗೊಂಡಾಗ ಹತ್ತಡಿ ಅಂತ ಇಟ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಹತ್ತಡಿಯಲ್ಲಿ ಮಧ್ಯಭಾಗ ನಾರ್ತ್ ಬರುತ್ತೆ, ಹೌದಲ್ವೋ? ಇದ್ ಕಡೆ ಬಂದರೆ north north east, east of north ಈ ಕಡೆ ಬಂದ್ಬಿಡುತ್ತೆ. ನಾರ್ತ್ ಆಫ್ ನಾರ್ತ್ ವೆಸ್ಟ್ ಅಂತ ಕರೆದ್ವಿ. ಈ ಕಡೆ ಬರ್ತಾ ಬರ್ತಾ ವೆಸ್ಟಿಗೆ ಬರ್ತದೆ. ನಿಮ್ಮ ಮಧ್ಯಭಾಗ ಹತ್ತಡಿ ಅಂದರೆ ಐದು ಅಡಿ ಮಧ್ಯಭಾಗದಿಂದ ಈ ಕಡೆ ಅಂದರೆ ಹತ್ತತ್ರ ನಾಲ್ಕು ಅಡಿ ಅಂತ ಇಟ್ಕೊಳ್ಳಿ. ನೀವು ಅಲ್ಲಿಂದ ಪಶ್ಚಿಮದಿಂದ ನಾಲ್ಕು ಅಡಿ ಅಂತ ಇಟ್ಕೊಳ್ಳಿ. ಒಂದಡಿ ಗ್ಯಾಪ್, ಒಂದು ಸರಿಸುಮಾರು ಅಂದಾಜಾಗಿ ಹೇಳ್ತಿದ್ದೀನಿ. ಈ ಸ್ಥಾನ ಈ ಸ್ಥಾನದಲ್ಲಿ ನಿಮಗೆ ಹೆಬ್ಬಾಗಿಲು ಬಂದಿದೆಯಾ ಅಥವಾ ಕಿಟಿಕೆಗಳಿದೆಯಾ, ಗಾಳಿ ಬೆಳಕು ಸರಾಗವಾಗಿ ಬರುತ್ತಾ, ಅಲ್ಲಿ ಶುಭತ್ವ ಇದೆಯಾ, ಹೇಗೆ ಅಂತಕ್ಕಂಥದ್ದನ್ನು ಸರಿಯಾಗಿ ನೀವು ಮನೆಯಲ್ಲಿ ಲೊಕೇಟ್ ಮಾಡಿಬಿಟ್ರೆ ಖಂಡಿತವಾಗಿ ಆ ಮನೆಯ ಹಣಕಾಸಿನ ವ್ಯವಸ್ಥೆ, ಲಕ್ಷ್ಮಿಯ ಆಗಮನ, ಗಾಳಿ ಬೆಳಕು ಚೆನ್ನಾಗಿ ಬರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ಖಂಡಿತ ಭಾಳ ಶುಭತ್ವ ಆಗುತ್ತೆ. ಗುರುಗಳೇ, ನಮ್ಮ ಅಪಾರ್ಟ್ಮೆಂಟ್ಸಲ್ಲಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು ಶುಭ ಚಿತ್ರಗಳನ್ನು ಅಲ್ಲಿ ಲೊಕೇಟ್ ಮಾಡಿ.
ಹಣಕಾಸು ಒಂದು ಇರತಕ್ಕಂಥ ಚಿತ್ರಗಳು, ಪ್ರಕೃತಿ ದತ್ತವಾಗಿ ಶುಭತ್ವ ಇರ್ತಕ್ಕಂಥ ಚಿತ್ರಗಳು, ಇವೆಲ್ಲವೂ ಕೂಡ ಅಲ್ಲಿ ಮ್ಯಾಕ್ಸಿಮಮ್ ನಿಮಗೆ ಒಂದು ರೀತಿಯಾಗಿ ಶುಭ ತರುತ್ತೆ. ಆ ಸ್ಥಾನವನ್ನು ಸೊಫಿಸ್ಟಿಕೇಟೆಡ್ ಆಗಿ ಇಟ್ಕೊಳ್ಳಿ, ಗಲೀಜು ಮಾಡಬೇಡಿ. ಒಬ್ಬೊಬ್ಬರು ಬಾತ್ರೂಮು, ಟಾಯ್ಲೆಟ್ ಏನು ಬೇಕಾದ್ರೆ ನಾನು ಮಾಡಿಬಿಡ್ತಾರೆ. ಬಟ್ ಆ area is a very very good area. ಎಲ್ಲ ಸ್ಥಾನಗಳಿಗಿನ್ನ ನಿಮ್ಮ ಮನಿ ಅಟ್ರಾಕ್ಟಿವ್ ಏರಿಯಾ ಆಗಿರ್ತಕ್ಕಂಥದ್ದು, ಅಲ್ಲೇನಿಟ್ಟರು ದ್ವಿಗುಣ ಆಗ್ತಕ್ಕಂಥ ಏರಿಯಾ ಆಗಿರೋದ್ರಿಂದ ಮ್ಯಾಕ್ಸಿಮಮ್ ಆ ಸ್ಥಾನವನ್ನು ಶುಭ್ರವಾಗಿಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ವಾಸ್ತು ಸ್ವಲ್ಪ ಬಲ ಜಾಸ್ತಿ ಆಗುತ್ತೆ, ಹಣಕಾಸು ನೆಮ್ಮದಿ ಸಿಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.